ನಮಸ್ಕಾರ ಸ್ನೇಹಿತರೆ, ಗಂಡ ಹೆಂಡತಿಯ ಸಂಬಂಧವು ಪ್ರೀತಿ ಮತ್ತು ನಂಬಿಕೆಯ ಮೇಲೆ ನಿಂತಿರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಂಬಿಕೆಗೆ ಅರ್ಥ ಇಲ್ಲದಂತಾಗಿದೆ. ಪ್ರೀತಿ ಎನ್ನುವುದೇ ಮರೆತೇ ಹೋಗಿದೆ ಅಥವಾ ಕನಸಾಗಿದೆ. ಗಂಡ ಹೆಂಡತಿಯರು ದಿನನಿತ್ಯ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮಾಡಿಕೊಳ್ಳುತ್ತಾರೆ. ಗಂಡ ಹೆಂಡತಿಯ ಮೇಲೆ ವಿನಾಕಾರಣ ಅನುಮಾನ ಪಡುವುದು, ತಪ್ಪಿಲ್ಲದಿದ್ದರೂ ಬೇಕಂತಲೇ ತಪ್ಪು ಹುಡುಕಿ ಜಗಳ ಮಾಡುವುದು, ದಿನನಿತ್ಯ ಕುಡಿದುಕೊಂಡು ಬಂದು ಕೆಟ್ಟ ಪದಗಳಿಂದ ಬೈಯುವುದು ಮಾಡ್ತಾರೆ. ಆದರೆ ಹೆಂಡತಿಯು ಕೂಡ ಇತ್ತೀಚಿನ ದಿನಗಳಲ್ಲಿ ಗಂಡನ ನಡವಳಿಕೆಗೆ ಮತ್ತು ಮಾತಿಗೆ ಸ್ವಲ್ಪ ಕೂಡ ಹೆದರುವುದಿಲ್ಲ, ಎದುರುತ್ತರ ಕೊಡುತ್ತಾಳೆ. ಗಂಡನಿಗೆ ನಾಲ್ಕಾರು ಜನಗಳ ಮುಂದೆ ಗೌರವ ಮರ್ಯಾದೆಯನ್ನು ಕೊಡುವುದಿಲ್ಲ, ಗಂಡನಿಗೆ ವಿರುದ್ಧವಾಗಿ ಮಾತನಾಡುತ್ತಾಳೆ ಮತ್ತು ಗಂಡನಿಗೆ ಸರಿಯಾದ ಸಮಯಕ್ಕೆ ಅಡುಗೆ ಮಾಡಿ ಊಟ ಹಾಕುವುದಿಲ್ಲ. ಗಂಡ ಕೆಲಸ ಮುಗಿಸಿ ಮನೆಗೆ ಬಂದರೂ ಕೂಡ ಹೆಂಡತಿ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸುವುದಿಲ್ಲ. ಗಂಡ ಮನೆಯಲ್ಲೇ ಇದ್ದರೂ ಹೆಂಡತಿ ಅಕ್ಕಪಕ್ಕದವರ ಜೊತೆ ಗಂಟೆಗಟ್ಟಲೆ ಮಾತನಾಡುತ್ತಾಳೆ. ಗಂಡನನ್ನು ವಸ್ತುವಿನಂತೆ ನೋಡುತ್ತಾಳೆ. ಆಗ ಗಂಡನಿಗೆ ಹೆಂಡತಿಯ ಮೇಲೆ ಕೋಪ ಬರುತ್ತದೆ. ಇಂಥವಳನ್ನು ಯಾಕಾದ್ರೂ ಮದುವೆಯಾದೆ ಎಂದು ಕೊರಗುತ್ತಾರೆ. ಗಂಡ ಹೆಂಡತಿಯರು ಒಬ್ಬರಿಗೊಬ್ಬರು ಸೋಲುವುದಿಲ್ಲ, ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಂದೇ ಸರಿ, ನಾನೇ ಗೆಲ್ಲಬೇಕೆಂಬ ಈಗೋ ಇಬ್ಬರಲ್ಲೂ ಇರುತ್ತದೆ. ಗಂಡ ಹೆಂಡತಿಯ ನಡುವೆ ಜಗಳಗಳು ಉಂಟಾದಾಗ ಇಬ್ಬರಲ್ಲಿ ಒಬ್ಬರಾದರೂ ಸೋಲಬೇಕು. ವಾದಕ್ಕೆ ಪ್ರತಿವಾದ ಮಾಡುತ್ತಾ ಹೋದರೆ ಕಾದ ಮನೆ ಕಲ್ಲು ಉರಿಯುತ್ತೆ ಎಂಬ ಗಾದೆಯಂತೆ ಪ್ರತಿದಿನ ಜಗಳ ಆಡುವ ಮನೆಯಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಹಿಂದಿನ ಕಾಲದಲ್ಲಿ ಗಂಡ ಹೆಂಡತಿಗೆ ಬೈದರೆ ಹೆಂಡತಿ ಗಂಡನಿಗೆ ಭಯಪಡುತ್ತಾ ಒಳಗಡೆನೆ ಇರುತ್ತಿದ್ದಳು. ಆದರೆ ಈಗಿನ ಕಾಲದಲ್ಲಿ ಗಂಡ ಹೆಂಡತಿಗೆ ಎದುರುಕೊಂಡು ಬಾಳುವಂತಹ ಕಾಲ ಬಂದಿದೆ. ಹೆಂಡತಿ ಏನಾದರೂ ಕೋಪಿಸಿಕೊಂಡರೆ ಗಂಡನೇ ಭಯಪಡುತ್ತಾ ಒಳಗಡೆನೆ ಇರುತ್ತಾನೆ. ಗಂಡನಿಗಿರುವಂತಹ ಅಂಜಿಕೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಹೆಂಡತಿಯರಿಗಿರುವುದಿಲ್ಲ. ಆಗಲೇ ಗಂಡ ಹೆಂಡತಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡುವುದು, ಇಬ್ಬರು ಜೊತೆಯಲ್ಲಿ ಇರುವಷ್ಟು ದಿನ ಮನಸ್ತಾಪಗಳು ಹೆಚ್ಚಾಗುವುದು, ಗಂಡ ಮಾನ ಮರ್ಯಾದೆಗೆ ಅಂಜಿ ಸೂಸೈಡ್ ಮಾಡಿಕೊಳ್ಳುವುದು, ಹೆಂಡತಿಯು ಕೂಡ ಗಂಡನ ಅತಿಯಾದ ಕೋಪದಿಂದಾಗಿ ಇಂತಹ ಗಂಡನ ಜೊತೆ ಹೇಗೆ ಬಾಳಲಿ ಎಂದು ಗಂಡನನ್ನು ಬಿಟ್ಟು ಹೆಂಡತಿ ಒಂಟಿಯಾಗಿ ಬಾಳಲು ಹೋಗುವುದು. ಇತ್ತೀಚಿನ ದಿನಗಳಲ್ಲಿ ಅವಿದ್ಯಾವಂತರಿಗಿಂತ ವಿದ್ಯಾವಂತರ ಮನೆಗಳಲ್ಲಿಯೇ ಗಂಡ ಹೆಂಡತಿಯ ನಡುವೆ ಜಗಳ ಹೆಚ್ಚಾಗುತ್ತಿರುವುದು. ಗಂಡ ಹೆಂಡತಿ ಇಬ್ಬರ ನಡುವೆ ಜಗಳಗಳು ಉಂಟಾದಾಗ ಅಂತಹ ಸಮಯದಲ್ಲಿ ಒಬ್ಬರಾದರೂ ತಾಳ್ಮೆ ವಹಿಸಬೇಕು, ಸೋತು ನಡೆಯಬೇಕು. ಆಗಲೇ ಬದುಕು ಬಂಗಾರವಾಗುವುದು. ಇಲ್ಲದಿದ್ದರೆ ನಿಮ್ಮ ಬದುಕು ಸ್ಮಶಾನವಾಗುತ್ತದೆ, ನೆನಪಿರಲಿ. ಮದುವೆಯಾದಾಗ ಇರುವಂತಹ ಪ್ರೀತಿ, ವಿಶ್ವಾಸ, ಗೌರವ ಮದುವೆಯಾಗಿ ವರ್ಷಗಳು ಕಳೆದ ನಂತರ ಗಂಡ ಹೆಂಡತಿಯರ ಮಧ್ಯೆ ಇರುವುದಿಲ್ಲ. ಆದ್ದರಿಂದಲೇ ಗಂಡ ಹೆಂಡತಿಯ ಸಂಬಂಧಗಳು ಹೆಚ್ಚು ಮುರಿದು ಬೀಳುತ್ತಿರುವುದು, ವಿಚ್ಛೇದನಕ್ಕೆ ಕೋರ್ಟ್ ಮೆಟ್ಟಿಲೇರುತ್ತಿರುವುದು. ಇಂತಹ ಸಂಬಂಧಗಳು ಹೆಚ್ಚು ಕಾಲ ಉಳಿಯುವುದಿಲ್ಲ. ಮದುವೆಯಾಗುವಾಗ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿಕೊಂಡು ಅಪ್ಪ ಅಮ್ಮನನ್ನು ಸಾಲ ಮಾಡಿಸಿ ಮದುವೆಯಾಗ್ತಾರೆ. ಆದರೆ ಮದುವೆಯಾಗಿ ಒಂದು ವರ್ಷ ಕೂಡ ಗಂಡ ಹೆಂಡತಿ ಸಂತೋಷವಾಗಿ ಅಪ್ಪ ಅಮ್ಮನ ಎದುರು ಬಾಳುವುದಿಲ್ಲ. ಆದರೆ ಜನಗಳು ನೋಡಲೆಂದು ಲಕ್ಷ ಕೋಟಿವರೆಗೂ ಅಪ್ಪ ಅಮ್ಮನಿಂದ ಹಣವನ್ನು ಖರ್ಚು ಮಾಡಿಸಿಕೊಂಡು ಜೊತೆಯಲ್ಲಿಯೇ ಶಾಶ್ವತವಾಗಿ ಬಾಳುತ್ತೇವೆ ಎಂದು ಅದ್ಧೂರಿಯಾಗಿ ಮದುವೆಯಾಗ್ತಾರೆ. ನಂತರ ವರ್ಷ ತುಂಬುವಷ್ಟರಲ್ಲಿಯೇ ವಿಚ್ಛೇದನ ಕೊಟ್ಟು ಇಬ್ಬರು ಒಂಟಿಯಾಗಿಯೇ ಬಾಳುತ್ತಾರೆ. ಆದ್ದರಿಂದ ಸ್ನೇಹಿತರೆ, ನಾನು ಹೇಳುವುದೇನೆಂದರೆ, ಹುಡುಗ ಹುಡುಗಿ ಮದುವೆಯಾದ ನಂತರ ಬೇಗ ಮಗುವನ್ನು ಮಾಡಿಕೊಳ್ಳಿ. 5 ವರ್ಷ 10 ವರ್ಷವರೆಗೂ ನಾವು ಮಗುವನ್ನು ಮಾಡಿಕೊಳ್ಳಲ್ಲ ಎಂದು ನಿರ್ಧಾರ ಮಾಡಬೇಡಿ. ಅಷ್ಟರೊಳಗೆ ನಿಮ್ಮ ಜೀವನ ಯಾವ ಸ್ಥಾನಕ್ಕೆ ಬೇಕಾದರೂ ಬಂದು ನಿಲ್ಲಬಹುದು. ಮಗುವಾದರೆ ಗಂಡ ಹೆಂಡತಿಯರು 100ಕ್ಕೆ 80% ದೂರವಾಗುವುದಿಲ್ಲ. ಮಕ್ಕಳ ಮುಖವನ್ನು ನೋಡಿಕೊಂಡು ಜೊತೆಯಲ್ಲಿಯೇ ಬಾಳುತ್ತಾರೆ. ಮಕ್ಕಳನ್ನು ಮಾಡಿಕೊಳ್ಳದಿದ್ದಾಗ ಇಬ್ಬರೇ ಇರುವುದರಿಂದ ಗಂಡ ಹೆಂಡತಿಯರು ಜಗಳ ಮಾಡಿಕೊಳ್ಳುತ್ತೀರಾ. ಮಕ್ಕಳಿದ್ದರೆ ಗಂಡ ಹೆಂಡತಿಯರ ಗಮನ ಮಕ್ಕಳ ಮೇಲೆ ಇರುತ್ತದೆ. ಆಗ ಜಗಳಗಳು ಕಡಿಮೆ. ಮದುವೆಯಾಗುವಾಗ ಮದುವೆಯನ್ನು ಅದ್ಧೂರಿಯಾಗಿ ಮಾಡಿಕೊಂಡು ಮನುಷ್ಯರ ಕಣ್ಣು ದೃಷ್ಟಿಯನ್ನು ಬೀಳಿಸಿಕೊಳ್ಳಬಾರದು. ಕಣ್ಣು ದೃಷ್ಟಿ ಬಿದ್ದ ದಂಪತಿಗಳಿಗೆ ಮದುವೆಯಾದ ನಂತರ ಗಂಡ ಹೆಂಡತಿಯರು ಜೊತೆಯಲ್ಲಿ ಹೆಚ್ಚು ದಿನ ಬಾಳುವುದಿಲ್ಲ. ನಮ್ಮ ಹಿರಿಯರು ಹೇಳಿದ ಮಾತು, ಮನುಷ್ಯರ ಕಣ್ಣಿಗೆ ಮರನೇ ಬೀಳುತ್ತಂತೆ, ಇನ್ನ ಮನುಷ್ಯ ಯಾವ ಲೆಕ್ಕ ಹೇಳಿ. ಒಂದು ಕಣ್ಣಿನ ದೃಷ್ಟಿ ಬಿದ್ದರೆ ತೊಂದರೆ ಇಲ್ಲ, ಆದರೆ ಹತ್ತಾರು ಕಣ್ಣು ದೃಷ್ಟಿ ಒಬ್ಬ ವ್ಯಕ್ತಿಯ ಮೇಲೆ ಬಿದ್ದರೆ ಆ ವ್ಯಕ್ತಿ ಬದುಕುವುದೇ ಹೆಚ್ಚು. ಅಂದರೆ ಮದುವೆಯನ್ನು ಜನಗಳ ಕಣ್ಣು ಕುಕ್ಕುವಂತೆ ಮಾಡಿಕೊಳ್ಳಬಾರದು. ನಾಳೆ ದಿನ ಹಾಳಾದರೆ ಮದುವೆಗೆ ಬಂದವರೆಲ್ಲ ಇಂದು ನಿಮ್ಮನ್ನು ನೋಡಿ ಹಾಡಿಕೊಂಡು ನಗುತ್ತಾರೆ. ಬಡವರು ಬಾಳುವಂತಹ ಬದುಕನ್ನು ಶ್ರೀಮಂತ ವ್ಯಕ್ತಿಗಳು ಈ ಕಲಿಯುಗದಲ್ಲಿ ಬಾಳುತ್ತಿಲ್ಲ. ಮದುವೆ ಹೇಗಾದ್ವಿ ಎನ್ನುವುದಕ್ಕಿಂತ ಮದುವೆಯಾಗಿ ಗಂಡ ಹೆಂಡತಿ ಹೇಗೆ ಬಾಳುತ್ತಿದ್ದೇವೆ ಎನ್ನುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ವಿಚ್ಛೇದನ ಕೊಡುವಂತಹ ಮದುವೆ ಎಷ್ಟು ಕೋಟಿ ಹಣವನ್ನು ಖರ್ಚು ಮಾಡಿದರೆ ಏನು ಫಲ ಹೇಳಿ? ಮದುವೆ ಮುರಿದಾಗ ಹತ್ತಾರು ಜನ ನಿಮ್ಮ ಬಗ್ಗೆ ಮಾತನಾಡುವುದು ಹೇಗೆಂದರೆ, ನ್ಯಾಯವಾಗಿ ದುಡಿದಿರುವ ಹಣವನ್ನು ಯಾರು ಕೂಡ ಅನ್ಯಾಯವಾಗಿ ಮದುವೆಗೆಂದು ಕಳೆಯುವುದಿಲ್ಲ. ಅನ್ಯಾಯವಾಗಿ ದುಡಿದಿರುವ ಹಣವನ್ನು ಹೇಗೆ ಖರ್ಚು ಮಾಡಲಿ ಎಂದು ಎಲ್ಲರೂ ನೋಡಲಿ ಎಂದು ಕಾಟಾಚಾರಕ್ಕೆ ಮದುವೆಯಾಗಿದ್ದಾರೆ. ಇಂಥವರು 3 ತಿಂಗಳು ಬಾಳುವುದು ಹೆಚ್ಚು ಎಂದು ಮದುವೆಗೆ ಬಂದವರು ಇಂದು ಮಾತನಾಡುತ್ತಾರೆ. ಆಗ ಆಶೀರ್ವಾದ ಮಾಡುವವರಿಗಿಂತ ಶಾಪ ಹಾಕಿ ಹೋಗುವವರು ಹೆಚ್ಚಾಗಿರುತ್ತಾರೆ. ಅರ್ಥ ಮಾಡಿಕೊಳ್ಳಿ.